ನಮಸ್ಕಾರ ಎಲ್ಲ ದೇವರುಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀಯ ಅಂತ ಅಂದ್ಕೊತೀನಿ. ನೋಡಿ, ಈ ದಿನ ನಮ್ಮ ಸೇವೆ ನಿಮ್ಮ ಆಶೀರ್ವಾದದಿಂದ ಸದಾ ಮುಂದುವರಿಯುತ್ತಾ ನಾವು Shabari janaseva trust ವತಿಯಿಂದ ಈ ದಿನ ನಮ್ಮ ಗಂಗಮ್ಮ ಟೆಂಪಲ್ ಹತ್ರ ಇರುವ ನಿರ್ಗತರಿಗೆ, ಅನಾಥರಿಗೆ, ಮುದುಕರಿಗೆ ಒಂದು ಊಟದ ವ್ಯವಸ್ಥೆ. ಸ್ನೇಹಿತರೆ, ಇನ್ನೊಂದು ಸಹಾಯ ಮಾಡ್ತಾ ಇರೋಣ. ಮನುಷ್ಯ ಹುಟ್ಟಿದ್ದೀವಿ, ಒಳ್ಳೇದು ಮಾಡಬೇಕು. ಒಳಿತು ಮಾಡು ಮನುಜ, ನೀ ಇರೋದು 3 ದಿವಸ. ನಿರಂತರ ನಿಮ್ಮ ಆಶೀರ್ವಾದದಿಂದ ನಿರಂತರ ಸೇವೆ ಮುಂದುವರಿಸ್ತಾ ಇದ್ದೀವಿ. ಸದಾ ನಿಮ್ಮ ಆಶೀರ್ವಾದ ಹೀಗೆ ಇರಲಿ ನಮ್ಮ ಮೇಲೆ. ಗಂಗಮ್ಮ ಟೆಂಪಲ್ ಹತ್ರ ಪಾಪ ಮುದುಕರು ಒಂದೊತ್ತು ಊಟ ಕೊಟ್ಟರೆ ಏನೂ ಆಗಲ್ಲ. ಇದೇ ತರಹ ಪಾಪ ಇಲ್ಲಿ ಒಬ್ಬರು ಮುದುಕಿಯರು, ಇಲ್ಲಿ ಮುದುಕಪ್ಪ ಒಬ್ಬ ಶೂಲ್ ಬಸ್ ಸ್ಟ್ಯಾಂಡಲ್ಲಿ ಲಾಸ್ಟ್ ಟೈಮ್ ಶೇವಿಂಗ್ ಕಟಿಂಗ್ ಎಲ್ಲ ಮಾಡಿದ್ದೆ ಅಪ್ಪನಿಗೆ. ಏನೋ ಬಟ್ಟೆ, ಒಂದು ಶರ್ಟು, ಊಟ, ಏನೋ ನಮ್ಮ ಕೈಲಾದ ಸಹಾಯ ಸ್ನೇಹಿತರೆ, ಏನೋ ಒಂದು ಮಾಡ್ತಾ ಇರೋಣ. ಶಾಶ್ವತ ಏನೂ ಇಲ್ಲ. ಮತ್ತು ನಿಮ್ಮ ಆಶೀರ್ವಾದದಿಂದ ಇದೆಲ್ಲ ಸೇವೆ ಮಾಡ್ತಾಯಿದ್ದೀವಿ. ಈ ತರಹ ಪಾಪ ಯಮ್ಮ ಮಹಾರಾಷ್ಟ್ರನ ಯಾವುದೋ ಮಾತಾಡೋದು ಬರಲ್ಲ ಯಮ್ಮನಿಗೆ. ಬಮ್ಮ ಆಶ್ರಮಕ್ಕೆ ಸೇರ್ತೀನಿ ಅಂದರೆ ಅಮ್ಮ ಮಾತಾಡೋದೇ ಬರಲ್ಲ ಫಸ್ಟ್ ಆಫ್ ಆಲ್. ಪಾಪ ಏನೋ ಒಂದು ಮಾತಾಡಲಿಲ್ಲ ಅಂದರೆ ನಾವು ಊಟನ ಕೊಟ್ಬಿಟ್ಬಿಡ್ಬೇಕಲ್ವ. ಎಲ್ಲಿರ್ತಾರೋ ಏನೋ. ಒಂದು ಸೇವೆ ನಮ್ಮದು. ಏನು ಭಾಷೆ ಅನ್ನೋದು ಅರ್ಥ ಆಗಲ್ಲ ಯಮ್ಮಂದು. ಮತ್ತು ಇವರು ಬಂದು ಅಜ್ಜಿ ಗಂಗಮ್ಮ ಟೆಂಪಲ್ ರೋಡಲ್ಲಿ ಅಜ್ಜಿ ಪಾಪ ಇಷ್ಟು ವಯಸ್ಸಾದ್ಕೊಂಡು ನೋಡಿ ಈ ಥರ ಪಾಪ.
ఇప్పుడు ఫోన్ వచ్చినాం.
ಮಾಡ್ತಾ ಇರೋಣ. ಇವ್ರು ಬಂದು ವೀಕ್ಲಿ ವೀಕ್ಲಿ ಪಕ್ಕ ಕಂಪಲ್ಸರಿ ಕೊಡ್ತೀನಿ ಇವ್ರಿಗೆ. ಲಾಸ್ಟ್ ಟೈಮೆಲ್ಲ ಬಟ್ಟೆ ಕೊಟ್ಟಿದ್ದೆ, ಅದೇ ಬಟ್ಟೆ ಹಾಕ್ಕೊಂಡಿದ್ದಾರೆ. ಒಬ್ಬೊಬ್ರು ಸ್ಟೋರಿ ಪಾಪ ಯಾವುದೋ ಅಳಸೋಗಿರೋ ಅನ್ನ ತಿಂತಾಯಿದ್ರು. ಅದು ಬಿಸಾಕ್ಬಿಟ್ಟೆ ಕೇಳಿ ಬಿಸಾಕ್ಬಿಟ್ಟೆ ಅಂತ ಹೇಳಿಬಿಟ್ಟು ಮತ್ತೆ ನಾನು ಊಟ ಕೊಟ್ಟೆ. ಏನು ಮಾಡೋಕ್ಕಾಗಲ್ಲ, ಯಾರ ಜೀವನ ಹೆಂಗೆಂಗಿರುತ್ತೋ ಬೀದಿಯಲ್ಲಿ ಅನಾಥರು, ನಿರ್ಗತಿಕರು, ಮುದುಕರು.
ಒಬ್ಬೊಬ್ರದ್ದು ಒಂದೊಂದು ಸ್ಟೋರಿ ಸ್ನೇಹಿತರೆ, ಏನು ಮಾಡೋಕ್ಕಾಗಲ್ಲ ಪಾಪ. ಒಂದು ಹೊತ್ತಿನ ಊಟ ಕೊಡೋಣ. ನಿಮ್ಮ ಪಕ್ಕದಲ್ಲಿರೋರು, ನಿಮ್ಮ ಸುತ್ತಮುತ್ತಲಿರೋರಿಗೆ ದಯವಿಟ್ಟು ಕಾಸಂತೂ ಕೊಡಬೇಡಿ. ಕಾಸು ಕೊಟ್ಟರೆ ಅವರು ಬೇರೆ ಚಟಕ್ಕೆ ಇನ್ವಾಲ್ವ್ ಆಗ್ತಾರೆ. ದಯವಿಟ್ಟು ನಿಮ್ಮ ಪಕ್ಕದಲ್ಲಿ ಯಾವ್ದೋ ಒಂದು ಚಿಲ್ಲರೆ ಅಂಗಡಿ ಇದ್ದರೆ ಒಂಚೂರು ಒಂದು ಬಿಸ್ಕಟ್ಟನ್ನು ಕೊಡಿಸ್ಬೇಡಿ. ದಯವಿಟ್ಟು ದುಡ್ಡು ಕೊಡಬೇಡಿ, ಅವರು ಬೇರೆ ಚಟಕ್ಕೆ ಇನ್ವಾಲ್ವ್ ಆಗ್ತಾರೆ. ನೋಡಿ, ಈ ಅಮ್ಮ ಇವಾಗ ಬರ್ತಾರೆ, ಅಮ್ಮ ಕಾಸು ಕೊಡೋಕೆ ಹೋದರು. ದಯವಿಟ್ಟು ಅಕ್ಕ ಕಾಸು ಕೊಡಬೇಡಿ ನೀವು. ಅವರು ಕಾಸು ಕೊಡೋಕೆ ಹೋಗ್ತಾ ಇದ್ದಾರೆ. ಅಮ್ಮನಿಗೆ ಹೇಳಿದೆ ಒಂಚೂರು, ಅಕ್ಕ ಕಾಸು ಗೀಸು ಕೊಡಬೇಡಿ, ದಯವಿಟ್ಟು ಒಂಚೂರು ಬಿಸ್ಕಟ್ಟ ಏನನ್ನ ಕೊಡಿ, ಕಾಸು ಕೊಡಬೇಡಿ ಅಂತ ಹೇಳಿದೆ. ಅಮ್ಮ ಹ್ಞೂ ಅಂದ್ಬಿಟ್ಟು ಹೋದ್ರು ಪಾಪ. ಅವ್ರ ಸಹಾಯ ಅವ್ರವ್ರ ಸಹಾಯ ಥರ, ಅವ್ರವ್ರ ಸಹಾಯ ಅವ್ರದ್ದು. ಸಹಾಯ ಅನ್ನೋದು ಯಾರು ಬೇಕಾದರೂ ಮಾಡ್ಬೋದು. ಒಂದು ಹೊತ್ತಿನ ಊಟ ನೋಡಿ, ಹಸ್ವಾಗಿರೋನ ತಿಂತಾಯಿದ್ರು ಪಾಪ, ಏನು ಮಾಡೋದು, ನಿಮ್ಮ ಕೈಲಾದಷ್ಟು ಸಹಾಯ. ಅದೇ ತರಹ ಪಾಪ ಯಾರಾದರೂ ಕುಟುಂಬದವರು ಬೀದಿಯಲ್ಲಿ ಮನೆ ಇಲ್ಲದೆ,
ಬಾರ್ ಇದೆಯಲ್ಲಕ್ಕ ಪಕ್ಕದಲ್ಲೇ ಕುಡಿತಾರೆ ಅಂದ್ಬಿಟ್ಟು ಬೇಡ ಅಂತ ಇರೋದು.
ನಮ್ಗೆ ಅಯ್ಯೋ ಅನ್ಸುತ್ತಲ್ವಾ, ದುಡ್ಡು ಕೊಟ್ಬಿಡೋಣ, ಅವ್ರ ಇಷ್ಟ ಅವ್ರ ಚಾಯ್ಸ್.
ಮೊನ್ನೆ ಲಾಸ್ಟ್ ಟೈಮು ಟ್ಯಾಂಕ್ ರೋಡಲ್ಲಿ ಸಿಕ್ಕಿದ್ರು, ಒಂದು ಬಟ್ಟೆ
ಹೊಟ್ಟೆ ಹಸ್ದಿರೋದು
ನಾವು ಅದಕ್ಕೆ
ಕೊಟ್ಟೆ ಒಂದು ಜೊತೆ.
ಸರಿ, ಹೊಟ್ಟೆಗೆ ಹೊಟ್ಟೆ ಕೊಡಿ ಅಕ್ಕ ಅಂತ, ಹೊಟ್ಟೆ ಕೊಡಿ ಅಂತ ಅವ್ರು ಹೇಳ್ತಾ ಇರೋದು.
ಕಾಸು ಕೊಡಲ್ಲ, ನಾವು ಕಾಸು ಕೊಡಲ್ಲ.
ದಯವಿಟ್ಟು ಯಾರು ಕಾಸು ಕೊಡೋಕೆ ಹೋಗಬೇಡಿ.
ವಾರಕ್ಕೆ ಎರಡು ಸಾರಿ ಅನ್ನ ಕೊಡ್ತೀವಿ ನಾವು.
ಆದಷ್ಟು ಒಂಚೂರು ಊಟದ ಸಹಾಯ ಮಾಡು.
ಕೊಡಿ, ಪುಣ್ಯ ಬರುತ್ತೆ.
ಒಂದು ಹಾಫ್ ರೈಸು ಇಲ್ಲಾಂದರೆ ಒಂದು ದೋಸೆ, ಒಂದೆರಡು ಇಡ್ಲಿ ತೊಗೊಡಿ, ಕಾಸಂತೂ ಕೊಡಬೇಡಿ. ಅವರು ಕಾಸು ಕೊಟ್ಟರೆ ಇನ್ನೊಂದು ಥರ ಇದು ಮಾಡ್ಕೊತಾರೆ, ವ್ಯರ್ಥ ಮಾಡ್ತಾರೆ. ಏನು ಮಾಡೋಕ್ಕಾಗಲ್ಲ ಇಂಥವ್ರನ್ನೆಲ್ಲ. ಜೀವನ ಅನ್ನೋದು, ಹಸಿವು ಅನ್ನೋದು ಭಾರಿ ಕಠೋರ. ಇಲ್ಲಿ ನೋಡಿ ಗಜಾನ್ ಸರ್ಕಲ್ ಅಮ್ಮ ಪಾಪ ಯಾರೋ ಕೈಯೆಲ್ಲ ಮುರ್ಕೊಂಡಿದ್ಲು, ನಾನೇ ಎತ್ಕೊಂಡೋಗಿ ಅಲ್ಲಿ ಕೊಟ್ಟೆ ಪಾಪ, ಏನು ಮಾಡೋಕ್ಕಾಗಲ್ಲ. ಮತ್ತು ಇಲ್ಲಿ ಮುಸ್ಲಿಂ ಬಾಂಧವರು ಇವರು. ಯಾರಾದರೆ ಏನು ಸ್ನೇಹಿತರೆ, ಊಟದ ವ್ಯವಸ್ಥೆ, ಯಾರಾದರೂ ಊಟಕ್ಕೆ ಜಾತಿ ಇಲ್ಲ, ಯಾರಿಗಾದ್ರೂ ಕೊಡ್ಬೋದು. ಅಣ್ಣ ಊಟ ಅಣ್ಣ ಮಕ್ಕಳಿಗೆ ಅಂತ ಹೇಳಿದ್ರು ಪಾಪ. ಅವ್ರ ಜೀವನ ಏನು ಎಂಥದ್ದು, ಮಕ್ಕಳು ನೋಡಿ, ಇಬ್ಬರು ಮಕ್ಕಳನ್ನ ಹಾಕ್ಕೊಂಡು ಪಾಪ ಬೀದಿಯಲ್ಲಿ ಅವ್ರು ಯಾರೋ ಊಟಕ್ಕೆ ಕೇಳಿದ್ರೆ ನಾ ಕೊಡಲಿಲ್ಲ, ದೇವ್ರ ಥರ ಬಂದು ನೀವು ಕೊಟ್ರಣ್ಣ, ನಿಮ್ಮ ಕುಟುಂಬದವ್ರಿಗೆ ಚೆನ್ನಾಗಿರಲಿ ದೇವರು, ಒಂದು ಆಶೀರ್ವಾದನೂ ಕೊಟ್ಟು ಪಾಪ ಇರಲಿ. ಅವ್ರ ಸಮಸ್ಯೆ ಏನಿದೆಯೋ ಪಾಪ, ಊಟ ಮಕ್ಕಳು ಬಿಸಿಲಲ್ಲಿ, ನಮ್ಮ ಕೈಲಾದಷ್ಟು ಸಹಾಯ ಸ್ನೇಹಿತರೆ. ಇನ್ನೂ ಊಟಕ್ಕೆ ಜಾತಿ ಇಲ್ಲ. ಸರಿ ಸ್ನೇಹಿತರೆ, ಮುಂದಿನ ಕಾರ್ಯಕ್ರಮ ಸಿಗೋ.